ಸತ್ಯ ಹೊಸಲು ದಾಟೋದಕ್ಕೆ ಮುಂಚೆ ಸುಳ್ಳು ಮೂರು ಸುತ್ತು ಊರ್ನೆಲ್ಲ ಸುತ್ತಾಡ್ಕೊಂಬದಿತ್ತು ಹೇಳ್ತಾರಲ್ಲ ಗಾದೆ, ಅದೆಷ್ಟು ಸತ್ಯ ಅಂತ ಗೊತ್ತಾಯ್ತಾ? ನಿರಪರಾಧಿ ಮಗಂಗೆ ನಾವೆಲ್ಲರೂ ಸೇರಿ ಕೊಟ್ಟ ಶಿಕ್ಷೆ ಅಷ್ಟಿಷ್ಟಲ್ಲ. ಅವನ ಮನೆಗೆ ಬರ್ತಿದ್ದಾಗೆ ನಾವೆಲ್ಲ ಸೇರೋಂಗೆ ಕ್ಷಮೆ ಕೇಳಬೇಕು.
ನಾನು
ನಾನು ನಾ ಅಂದ್ರೆ ಮುಖ್ಯವಾಗಿ ಕ್ಷಮೆ ಕೇಳಬೇಕಾದವಳು ನೀನೇ ಕಣೆ ಮಂಕಾಳಿ.
ನಾನು ಯಾಕೆ? ನಾನು ಯಾರಿಗೂ ಏನೂ ಹೇಳಲಿಲ್ಲಪ್ಪ, ನನ್ನ ಪಾಡಿಗೆ ನಾನು ನಿಂತಿದ್ದೆ.
ಅಯ್ಯಯ್ಯೋ ಪಾಪ, ಏನು ಮಾತಾಡ್ಲ, ಸುಮ್ಮನೆ ಸೈಲೆಂಟಾಗಿ ನಿಂತಿದ್ದೆ. ಬಾಯ್ ಬಡಕಿ ಏನು ಗೋಂದಾಕಿ ಅಂಟಿಸ್ಕೊಂಡ್ಬಿಟ್ಟಿದ್ದೀರ ನಿನ್ ತುಟಿಗಳನ್ನ. ಪ್ರಾರಬ್ಧ ಪ್ರಾರಬ್ಧ ಇವೆಲ್ಲ. ಬಾಯಿ ಬಿಟ್ಟರೆ ಸಾಕು ಇಡೀ ಮನೆನೇ ಭೂಕಂಪ ಆದವ್ರಂಗ್ ಮಾಡ್ತೀಯಾ?
ಅಲ್ಲಪ್ಪ, ನನಗೆ ಯಾಕೋ ಇದೆಲ್ಲ ಏನೋ ಅನುಮಾನ.
ಏನನುಮಾನ?
ಅಪ್ಪ, ಆ್ಯಕ್ಚುಲಿ ಮುಂಚೆ ಬಂದಿತ್ತಲ್ಲ ವಿಡಿಯೋ, ಅದೇ ಒರಿಜಿನಲ್ಲು. ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಈ ಮೀನಾ ಮತ್ತೆ ಸೂರ್ಯ ಇಬ್ರು ಸೇರ್ಕೊಂಡು ಈ ಥರ ಒಂದು ಡಮ್ಮಿ ವಿಡಿಯೋನ ಯಾಕೆ ಕ್ರಿಯೇಟ್ ಮಾಡಿರಬಾರ್ದು?
ಥೂ, ಯಾವ ರೀತಿ ಬ್ರದರ್ ರೀ ನೀವು? ಹಾ, ಒಂದ್ ಸ್ವಲ್ಪ ಮನುಷ್ಯತ್ವ ಅನ್ನೋದೇ ಇಲ್ವಾ ನಿಮ್ಗೆ? ಬ್ರೋ ಪ್ರೋ ವರ್ಷನ್ ನೀವು. ನಿಮ್ಮಂತ ಮಾಡೆಲ್ನ ನಾನು ಎಲ್ಲೂ ನೋಡೇ ಇಲ್ಲಪ್ಪ.
ಶ್ರುತಿ, ಅದು ಹಾಗಲ್ಲಮ್ಮ.
ಏ ಸುಮ್ಮನೆ ರೀ ಅತ್ತೆ, this is very wrong. ನಂಗೆ ಒಂಚೂರು ನಿಮ್ ಬಿಹೇವಿಯರ್ಗಳೇ ಇಷ್ಟ ಆಗ್ತಿಲ್ಲ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದ ಗಾಂಧಾರಿ ಕೂಡ ತನ್ನ ನೂರೊಂದು ಮಕ್ಕಳನ್ನ ಒಂದೇ ಸಮನಾಗಿ ನೋಡ್ತಾ ಇದ್ಲಂತೆ ಕಣೆ. ಹೆತ್ತಿರೋ ಮೂರಲ್ಲಿ ಅದೆಷ್ಟೊಂದು ಭೇದ ಭಾವ ಮಾಡ್ತೀಯ ನೀನು.
ನೋಪ ಪಾ, ಇದು ಎ ಐ ಯುಗ, ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು.
ಹಾಗಾದರೆ ನೀನು ಕೆನಡಾದಲ್ಲಿ ಅಂತ ವಿಡಿಯೋ ಮಾಡಿ ಒಂದು ಕ್ರಿಯೇಟ್ ಮಾಡಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ತಂದು ಕೊಡ್ತೀಯನಪ್ಪ ನೀನು? ಏಯ್ ಮುಟ್ಟಾಳ್ರ, ಮುಖಾನ ಕ್ರಿಯೇಟ್ ಮಾಡ್ಬೋದು ಕಣ್ರು, ಆದರೆ ಭಾವನೆಗಳನ್ನಲ್ಲ. ಪಾಪ ಕಣ್ರೋ ನನ್ನ ಕಂದ. ನಾನು ನಾನು ಯಾವತ್ತೂ ಅವನ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿರಲಿಲ್ಲ. ಶಾಂತಿ, ಹೋಗು, ಒಂದು ಆರತಿ ತಟ್ಟೆ ರೆಡಿ ಮಾಡು.
ಯಾಕೆ?
ಯಾಕೆಂದರೆ ನೀನು ಮಗ ಸೊಸೆ ಬಂದ ಮೇಲೆ ನಾವು ಆರತಿ ಮಾಡಬೇಕು.
ಅಯ್ಯೋ, ನಾನು ಮಾಡಲ್ಲ.
ಮಾಡಬೇಕು! ನೀನು ಮಾತ್ರ ಅಲ್ಲ, ನಿನ್ನಿಬ್ಬರು ಸೊಸೆಂದ್ರು ಸೇರಿ ಅವಳಿಗೆ ಆರತಿ ಮಾಡಬೇಕು.
ನಾನಂತೂ ರೆಡಿನಪ್ಪ.
ಮಾವ, ನನ್ಗೆ ಯಾಕೋ ಸ್ವಲ್ಪ ತಲೆನೋವು.
ಸ್ವಲ್ಪ ಅಲ್ಲ, ಜಾಸ್ತಿ ತಲೆನೋವಾದರೂ ನೀನು ಪೂರ್ತಿ ಇದ್ದು ಆರತಿ ಮಾಡೇ ಹೋಗಬೇಕು. ಯಾಕೆ ಹೇಳು? ನಮಗೆ ಆ ವಿಡಿಯೋನ ತಂದು ತೋರಿಸಿದ್ದು ಯಾರು ಹೇಳು? ನೀನು. ಅದಕ್ಕೋಸ್ಕರ ಪೂರ್ತಿ ಇರಬೇಕು.
ಅಪ್ಪ, ಸೂರ್ಯ ಬಾರೋ. ಸೂರ್ಯ, ಒಳಗಡೆ ಬಾ.
ರವಿ, ನೀನು ಒಳಗೆ ಬಾ, ಅವ್ರಿಗಲ್ಲೇ ಇರೋದಕ್ಕೆ ಹೇಳು.
Aase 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 Aase.